ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಹೆಲಿಕಾಪ್ಟರ್ ಪತನ, ವಿಮಾನ ಪತನ ಇಂತಹ ದುರಂತಗಳಿಗೆ ಈ ಜಗತ್ತು ಸಾಕಷ್ಟು ಜನನಾಯಕರನ್ನ ಕಳ್ಕೊಂಡಿದೆ. ಆಯಾ ದೇಶದ ಪ್ರಧಾನಿಗಳು, ಅಧ್ಯಕ್ಷರು, ಆಯಾ ದೇಶದ ಸಚಿವರು, ಹೀಗೆ ಸಾಲು ಸಾಲು ಮಂದಿ ಇಂತಹ ಸಾಲು ಸಾಲು ದುರಂತಕ್ಕೆ ಬಲಿಯಾಗಿದ್ದಾರೆ. ಇದೀಗ ಅದೇ ಸಾಲಿಗೆ ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿ ಸೇರ್ಪಡೆ ಆಗ್ತಿದ್ದಾರೆ. ಅರವತ್ಮೂರು ವರ್ಷ ವಯಸ್ಸಿನ ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿ ದುರಂತಮಯ ಸಾವಿಗೀಡಾಗಿದ್ದಾರೆ. ಹೆಲಿಕಾಪ್ಟರ್ ಪತನ ಆಗುತ್ತೆ. ಹೆಲಿಕಾಪ್ಟರ್ ಪತನ ಆದಂತ ಸಂದರ್ಭದಲ್ಲಿ ಅದರೊಳಗಡೆ ಇದ್ದಂತ ಇಬ್ರಾಹಿಂ ರೈಸಿ ಸಜೀವ ದಹನ ಆಗಿದ್ದಾರೆ. ಅವರ ಜೊತೆಗೆ ಹೆಚ್ಚು ಕಡಿಮೆ ಒಂಬತ್ತು ಮಂದಿ ಸಜೀವ ದಹನ ಆಗಿದ್ದಾರೆ. ಏನಿದು ಘಟನೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಸದ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತಿ ಹೆಚ್ಚು ಸದ್ದು ಮಾಡ್ತಿರುವಂತ ಸುದ್ದಿ ಇದು. ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿ ಜೊತೆಗೆ ಒಟ್ಟು ಒಂಬತ್ತು ಮಂದಿ ಇರ್ತಾರೆ. ವಿದೇಶಾಂಗ ವ್ಯವಹಾರಗಳ ಸಚಿವ ಹಾಗೆ ಬೇರೆ ಬೇರೆ ಇಲಾಖೆಗೆ ಸೇರಿದಂತ ಸಚಿವರು ಕೂಡ ಇರ್ತಾರೆ. ಒಟ್ಟು ಮೂರು ಹೆಲಿಕಾಪ್ಟರ್ಗಳಲ್ಲಿ ಅವರು ಪ್ರಯಾಣವನ್ನ ಬೆಳೆಸಿರ್ತಾರೆ. ಒಂದು ಪ್ರಮುಖ ಹೆಲಿಕಾಪ್ಟರ್, ಇನ್ನೆರಡು ಬೆಂಗಾವಲು ಹೆಲಿಕಾಪ್ಟರ್ಗಳು. ಎಲ್ಲಿಗೆ ಹೋಗ್ತಿರ್ತಾರೆ ಅಂದ್ರೆ, ನೆರೆ ರಾಷ್ಟ್ರವಾಗಿರುವಂತಹ ಅಜರ್ಬೈಜಾನ್ ಹಾಗೆ ಇರಾನ್ನ ಗಡಿಭಾಗದಲ್ಲಿ ಅಣೆಕಟ್ಟು ಅಥವಾ ಡ್ಯಾಮ್ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ. ಆ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ಇಬ್ರಾಹಿಂ ರೈಸಿ ಹಾಗೆ ಕೆಲ ಸಚಿವರೆಲ್ಲರೂ ಕೂಡ ಮೂರು ಹೆಲಿಕಾಪ್ಟರ್ನಲ್ಲಿ ಪ್ರಯಾಣವನ್ನ ಬೆಳೆಸಿರ್ತಾರೆ. ಉದ್ಘಾಟನೆ ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ತಾರೆ, ಕಾರ್ಯಕ್ರಮವನ್ನು ಮುಗಿಸ್ಕೊಳ್ತಾರೆ. ಅದಾದ ಬಳಿಕ ವಾಪಸ್ ಬರುವಂತ ಸಂದರ್ಭದಲ್ಲಿ ಜೋಲ್ಫಾ ಎನ್ನುವಂಥ ಒಂದು ಭಾಗ, ಕಡಿದಾದ ಕಣಿವೆ ಪ್ರದೇಶ ಇರುವಂತಹ ಭಾಗ, ಹವಾಮಾನ ವೈಪರೀತ್ಯದ ಸಮಸ್ಯೆ ಕಾಣಿಸ್ಕೊಂಡಿರುತ್ತೆ. ಆ ಭಾಗದಲ್ಲಿ ದಟ್ಟವಾದಂಥ ಮಂಜು ಆವರಿಸಿರುತ್ತೆ, ಸರಿಯಾದ ರೀತಿಯಲ್ಲಿ ಮಾರ್ಗವೂ ಕೂಡ ಕಾಣಿಸ್ತಾ ಇರೋದಿಲ್ಲ. ಆ ಭಾಗದಲ್ಲಿಯೇ ಆ ಹೆಲಿಕಾಪ್ಟರ್ ಇದ್ದಕ್ಕಿದ್ದ ಹಾಗೆ ಕಂಪ್ಲೀಟ್ ಕಂಟ್ರೋಲ್ ಅನ್ನ ಕಳೆದುಕೊಂಡು ಬಿಡುತ್ತೆ. ಈ ನಿಯಂತ್ರಣ ಘಟಕ ಇರುತ್ತಲ್ಲ, ನಿಯಂತ್ರಣ ಘಟಕದ ಸಂಪರ್ಕವನ್ನ ಸಂಪೂರ್ಣವಾಗಿ ಕಡಿತ ಆಗಿಬಿಡುತ್ತೆ ಅಥವಾ ಕಂಟ್ರೋಲ್ ಅನ್ನ ತಪ್ಪಿ ಬಿಡುತ್ತೆ. ಅತ್ಯಂತ ವೇಗವಾಗಿ ಆ ಹೆಲಿಕಾಪ್ಟರ್ ಭೂಸ್ಪರ್ಶವನ್ನ ಮಾಡುತ್ತೆ. ಇನ್ನುಳಿದಂತ ಎರಡು ಹೆಲಿಕಾಪ್ಟರ್ಗಳಿದ್ವಲ್ಲ, ಬೆಂಗಾವಲು ಪಡೆಯ ಹೆಲಿಕಾಪ್ಟರ್ಗಳು, ಆ ಎರಡು ಹೆಲಿಕಾಪ್ಟರ್ಗಳು ಕೂಡ ಅತ್ಯಂತ ಸೇಫ್ ಆಗಿ ಹೋಗಿ ತಲುಪಬೇಕಾದಂತ ಸ್ಥಳವನ್ನ ತಲುಪುತ್ತೆ. ಆದ್ರೆ ಒಂದು ಹೆಲಿಕಾಪ್ಟರ್ ಮಾತ್ರ ಪತನ ಆಗುತ್ತೆ. ಆ ಹೆಲಿಕಾಪ್ಟರ್ನಲ್ಲಿ ಅಧ್ಯಕ್ಷರಾಗಿರುವಂತ ಇಬ್ರಾಹಿಂ ರೈಸಿ ಇರ್ತಾರೆ. ಹೀಗಾಗಿ ಸಹಜವಾಗಿ ಇಡೀ ಇರಾನ್ನಾದ್ಯಂತ ಆತಂಕ ಶುರುವಾಗತ್ತೆ. ತಕ್ಷಣವೇ ರಕ್ಷಣಾ ಕಾರ್ಯಾಚರಣೆ ಕೂಡ ಆರಂಭ ಆಗುತ್ತೆ. ಹೆಚ್ಚು ಕಡಿಮೆ ಹನ್ನೆರಡು ಗಂಟೆಗಳ ಕಾಲ ರಕ್ಷಣಾ ಕಾರ್ಯಾಚರಣೆ ನಡೆಯುತ್ತೆ. ಆದರೆ ಅತ್ಯಂತ ಕಡಿದಾದ ಕಣಿವೆ ಪ್ರದೇಶ ಆಗಿರುವಂತಹ ಕಾರಣಕ್ಕಾಗಿ ಹೆಲಿಕಾಪ್ಟರ್ ಪತನ ಆಗಿತ್ತಲ್ಲ, ಅಲ್ಲಿಗೆ ತಲುಪೋದಿಕ್ಕೆ ರಕ್ಷಣಾ ತಂಡಗಳಿಗೆ ಸಹ ಸಾಧ್ಯ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹೆಚ್ಚು ಕಡಿಮೆ ಎರಡು ಕಿಲೋಮೀಟರ್ ದೂರದಿಂದ ಹೆಲಿಕಾಪ್ಟರ್ ಪತನ ಆಗಿದೆ. ಅದರೊಳಗಡೆ ಉಳಿದಂಥವ್ರು ಯಾರು ಕೂಡ ಬದುಕಿಲ್ಲ ಅನ್ನೋದನ್ನ ಮೊದಲಿಗೆ ಪತ್ತೆ ಹಚ್ಚಲಾಗುತ್ತೆ. ಕೊನೆಯದಾಗಿ ರಕ್ಷಣಾ ತಂಡಗಳು ಆ ಪತನ ಆದಂತ ಜಾಗಕ್ಕೂ ಕೂಡ ತಲುಪುತ್ತೆ. ಅಲ್ಲಿ ತಲುಪಿ ನೋಡುವಷ್ಟರಲ್ಲಿ ಹೆಲಿಕಾಪ್ಟರ್ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಹೋಗಿಬಿಟ್ಟಿತ್ತು ಅಥವಾ ಸುಟ್ಟು ಹೋಗಿಬಿಟ್ಟಿತ್ತು. ಹೆಲಿಕಾಪ್ಟರ್ ಅವಶೇಷ ಪತ್ತೆಯಾಗತ್ತೆ. ಅದ್ರ ಒಳಗಡೆ ಇದ್ದಂಥವರೆಲ್ಲರೂ ಕೂಡ ಸಜೀವ ದಹನ ಆಗಿಬಿಟ್ಟಿದ್ರು. ಪ್ರಮುಖವಾಗಿ ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿ ಇರ್ತಾರೆ. ಅದೇ ರೀತಿಯಾಗಿ ವಿದೇಶಾಂಗ ವ್ಯವಹಾರಗಳ ಸಚಿವ ಅಬ್ದುಲ್ಲಾ ಹಿಯಾನ್ ಇರ್ತಾರೆ. ಜೊತೆಗೆ ಅವರ ಗನ್ ಮ್ಯಾನ್ಗಳು, ಪೈಲಟ್ಗಳು, ಭದ್ರತಾ ಪಡೆಯ ಸಿಬ್ಬಂದಿ, ಹೀಗೆ ಒಟ್ಟಾರೆಯಾಗಿ ಒಂಬತ್ತು ಮಂದಿ ಇರ್ತಾರೆ. ಅವರೆಲ್ಲರೂ ಕೂಡ ಸಜೀವ ದಹನ ಆಗಿದ್ದಾರೆ ಎನ್ನುವಂತ ಸುದ್ದಿಯನ್ನ ಖಚಿತಪಡಿಸಿಕೊಳ್ಳಲಾಗುತ್ತೆ. ಈಗಾಗಲೇ ಇರಾನ್ನ ಸುದ್ದಿ ಮಾಧ್ಯಮಗಳು, ಸರ್ಕಾರಿ ಸ್ವಾಮ್ಯದ ಸುದ್ದಿ ಮಾಧ್ಯಮಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾವೆ. ಜೊತೆಗೆ ಅಧ್ಯಕ್ಷರು ಇನ್ನಿಲ್ಲ ಎನ್ನುವಂತ ಸುದ್ದಿಯನ್ನ ಕೂಡ ದೃಢಪಡಿಸಿದ್ದಾರೆ. ಒಟ್ಟಾರೆಯಾಗಿ ಹೆಲಿಕಾಪ್ಟರ್ ಪತನದಲ್ಲಿ ಅಧ್ಯಕ್ಷರು ಇದೀಗ ಸಾವನ್ನಪ್ಪಿದಂತಾಗಿದೆ. ಅದಕ್ಕೆ ಕಾರಣವನ್ನು ಕೂಡ ಪಟ್ಟಿ ಮಾಡಲಾಗ್ತಾ ಇದೆ. ಮೊದಲಾಗಿ ಪಟ್ಟಿ ಮಾಡಲಾಗ್ತಿರುವಂತಹ ಕಾರಣ ಅಂದ್ರೆ ಹವಾಮಾನ ವೈಪರೀತ್ಯ, ಸರಿಯಾದ ರೀತಿಯಲ್ಲಿ ಕಾಣಿಸ್ತಾ ಇರಲಿಲ್ಲ, ಮಂಜು ಕವಿದಂತ ಕಾರಣಕ್ಕಾಗಿ ಕಂಟ್ರೋಲ್ ತಪ್ಪಿ ಬಹಳ ವೇಗವಾಗಿ ಭೂಸ್ಪರ್ಶ ಮಾಡಿದೆ, ತಕ್ಷಣವೇ ಬೆಂಕಿ ಹೊತ್ಕೊಂಡಿದೆ. ಈ ಕಾರಣಕ್ಕಾಗಿ ಘಟನೆ ನಡೆಯಿತು ಅಂತ ಹೇಳಿ ಸದ್ಯಕ್ಕೆ ವ್ಯಾಖ್ಯಾನ ಮಾಡಲಾಗ್ತಿದೆ ಅಥವಾ ಕಾರಣವನ್ನ ಹುಡುಕಲಾಗ್ತಾ ಇದೆ. ಅದರ ಜೊತೆಗೆ ಇದೀಗ ಅಮೆರಿಕ ಮತ್ತೆ ಇಸ್ರೇಲ್ ಕಡೆಗೂ ಕೂಡ ಬೆರಳು ಮಾಡಿ ತೋರಿಸಲಾಗ್ತಾ ಇದೆ. ಕಾರಣ, ಇರಾನ್ ಮತ್ತು ಅಮೆರಿಕದ ಸಂಬಂಧ ಅಷ್ಟಕ್ಕಷ್ಟೇ ಎನ್ನುವ ಪರಿಸ್ಥಿತಿಯಲ್ಲಿತ್ತು. ಇರಾನ್ ಮತ್ತೆ ಇಸ್ರೇಲ್ ಸಂಬಂಧ ಅಂತೂ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿಬಿಟ್ಟಿತ್ತು. ಇತ್ತೀಚೆಗಂತೂ ಇಸ್ರೇಲ್ ಮತ್ತೆ ಇರಾನ್ ನಡುವೆ ಒಂದು ಹಂತದ ಯುದ್ಧದ ರೀತಿಯಲ್ಲೇ ಆರಂಭ ಆಗಿಬಿಟ್ಟಿತ್ತು. ಈ ಕಾರಣಕ್ಕಾಗಿ ಆ ಎರಡು ದೇಶಗಳ ಕಡೆಗೂ ಕೂಡ ಇದೀಗ ಬೆರಳು ಮಾಡಿ ತೋರಿಸಲಾಗ್ತಿದೆ. ಸಹಜವಾಗಿ ತನಿಖೆ ಆರಂಭ ಆಗುತ್ತೆ, ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ಈ ಮನುಷ್ಯನ ವಿಚಾರಕ್ಕೆ ಬರೋದಾದ್ರೆ, ಇಬ್ರಾಹಿಂ ರೈಸಿ ವಿಚಾರಕ್ಕೆ ಬರೋದಾದ್ರೆ, ಇಬ್ರಾಹಿಂ ರೈಸಿ ಅತ್ಯಂತ ಸಂಪ್ರದಾಯವಾದಿ ವ್ಯಕ್ತಿಯಾಗಿದ್ರು, ಮುಸ್ಲಿಂ ಸಂಪ್ರದಾಯವಾದಂತಹ ವ್ಯಕ್ತಿಯಾಗಿದ್ರು. ಜೊತೆಗೆ ಅಮೆರಿಕದ ವಿರೋಧವನ್ನ ಕಟ್ಕೊಂಡಂಥವ್ರು, ಜೊತೆಗೆ ಇಸ್ರೇಲ್ ವಿರೋಧವನ್ನು ಕೂಡ ಕಟ್ಕೊಂಡಂತ ಅಧ್ಯಕ್ಷ ಇಬ್ರಾಹಿಂ ರೈಸಿ. ಈ ಹಿಂದೆ ಡೆಪ್ಯೂಟಿ ಚೀಫ್ ಜಸ್ಟಿಸ್ ಆಗಿದ್ರು, ಅಟಾರ್ನಿ ಜನರಲ್ ಆಗಿದ್ರು, ಹಾಗೆ ಚೀಫ್ ಜಸ್ಟಿಸ್ ಆಗಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಧ್ಯಕ್ಷ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಹಿನ್ನೆಲೆ ನೋಡ್ತಾ ಹೋಗೋದಾದ್ರೆ ರಕ್ತಪಾತದ ಹಿನ್ನೆಲೆಯೇ ಇತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇರಾನ್ ಮತ್ತು ಇರಾಕ್ ಯುದ್ಧ ಆಗತ್ತಲ್ಲ, ಆಗ ಸಾವಿರಾರು ರಾಜಕೀಯ ಕೈದಿಗಳನ್ನ ಸೆರೆ ಹಿಡಿಯಲಾಗಿತ್ತು. ಅವರಿಗೆ ಸಾಮೂಹಿಕ ಮರಣ ದಂಡನೆಯನ್ನು ವಿಧಿಸಿದಂತ ಕಮಿಟಿಯಲ್ಲಿ ಇವರು ಕೂಡ ಇದ್ರು. ಯಾರು? ಇಬ್ರಾಹಿಂ ರೈಸಿ ಇದ್ರು. ಅಂದ್ರಿಂದಲೂ ಕೂಡ ಇಬ್ರಾಹಿಂ ರೈಸಿ ಕಂಡ್ರೆ ಒಂದಷ್ಟು ಜಗತ್ತಿಗೆ ಅಷ್ಟಕ್ಕಷ್ಟೇ. ಇಬ್ರಾಹಿಂ ರೈಸಿ ಅಂದ್ರೆ ಸಾಮೂಹಿಕವಾಗಿ ಮರಣ ದಂಡನೆಯನ್ನು ವಿಧಿಸಿದಂತಹ ಕ್ರೂರಿ ಎನ್ನುವ ರೀತಿಯಲ್ಲಿ ಪರಿಗಣಿಸಲಾಗ್ತಾ ಇತ್ತು. ಜೊತೆಗೆ ಅಮೆರಿಕ ದಿಗ್ಬಂಧನವನ್ನು ಕೂಡ ಹೇರಿತ್ತು. ಅದೇ ರೀತಿಯಾಗಿ ಇತ್ತೀಚೆಗಷ್ಟೇ ಮಹಸಾ ಅಮೀನಿ ಎನ್ನುವಂತ ಹೆಣ್ಮಗಳು ಸಾವನ್ನಪ್ತಾಳೆ. ಯಾವ ಕಾರಣಕ್ಕಾಗಿ ಅಂದ್ರೆ ಸರಿಯಾಗಿ ಹಿಜಾಬ್ ಧರಿಸಿರ್ಲಿಲ್ಲ, ತಲೆಯ ಕೂದಲು ಕಾಣಿಸ್ತಾ ಇತ್ತು ಎನ್ನುವ ಕಾರಣಕ್ಕಾಗಿ ಆಕೆ ಮೇಲೆ ಹಲ್ಲೆ ನಡೆದಿತ್ತು. ಅಂತಿಮವಾಗಿ ಆಕೆ ಪ್ರಾಣವನ್ನ ಕಳ್ಕೊಳ್ತಾಳೆ. ಅದಾದ ಬಳಿಕ ನಿರಂತರವಾಗಿ ಪ್ರತಿಭಟನೆ ಇರಾನ್ನಲ್ಲಿ ನಡೆಯುತ್ತೆ. ಮಹಿಳೆಯರು ಪ್ರಪ್ರಥಮ ಬಾರಿಗೆ ಬೀದಿಗಿಳಿದು ಹೋರಾಟವನ್ನ ಮಾಡ್ತಾರೆ. ಆ ಪ್ರತಿಭಟನೆಯಲ್ಲಿ ನೂರಾರು ಜನರು ಸಾವನ್ನಪ್ತಾರೆ. ಆ ಜವಾಬ್ದಾರಿಯನ್ನು ಕೂಡ ಇಬ್ರಾಹಿಂ ರೈಸಿಯ ತಲೆಗೆ ಹೊರಿಸಲಾಗಿತ್ತು. ಸಾಮೂಹಿಕವಾಗಿ ಜನ ಸಾವನ್ನಪ್ಪೋದಕ್ಕೂ ಕೂಡ ಈ ವ್ಯಕ್ತಿಯ ಕಾರಣ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡಲಾಗಿತ್ತು. ಈ ರೀತಿಯಾಗಿ ಒಂದಷ್ಟು ರಕ್ತಪಾತದ ಹಿನ್ನೆಲೆಯೂ ಕೂಡ ಇತ್ತು. ಇಂತಹ ವ್ಯಕ್ತಿ ಇದೀಗ ಹೆಲಿಕಾಪ್ಟರ್ ಪತನದಲ್ಲಿ ಸಜೀವ ದಹನ ಆಗಿದ್ದಾರೆ. ಬಂಧುಗಳು, ನೀವೇನಂತೀರಿ? ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.